ಈಗ ಇನ್ನೊಂದ್ ಕಡೆ ನಿನ್ನೆ ಈಶ್ವರಪ್ಪನವ್ರು ಮಾತಾಡ್ತಾ ಹೇಳಿದ್ರು, ನಿಮ್ ಜೊತೆಗೆ ಮಾತಾಡ್ತಾರಂತ ಸರ್ Jagadish Shettar.
ನಾ ಹೇಳ್ದಿಲ್ಲ, ಈ ರೀತಿ ಒಂದು ರೀತಿ ಈ ರೀತಿ ಸುದ್ದಿಗಳನ್ನ ಸ್ಪ್ರೆಡ್ ಮಾಡೋ ಮುಖಾಂತರ ಪಕ್ಷದಿಂದ ಯಾರೋ ಹೊರಗೆ ಹೋಗ್ತಾ ಇದ್ದಾರೆ, ಅವ್ರು ತಡೆ ಹಿಡಿಯುವಂಥ ಕೆಲಸ ಇವತ್ತು ನಡೀತಾ ಇದೆ ಬಿಜೆಪಿಯಲ್ಲಿ. ಹೀಗಾಗಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನಾನು ಕಾಂಗ್ರೆಸ್ ಬಿಟ್ಟು ಮತ್ತೆ ಬಿಜೆಪಿ ಹೋಗುವಂಥ ಪ್ರಶ್ನೆನೇ ಇಲ್ಲ ಅಂತ ನಾ ಪದೇ ಪದೇ ಹೇಳಿದಾಗೂ ಈ ರೀತಿ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಸಾರ್ವಜನಿಕರಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ.
ಅಲ್ಲ ಸರ್, ಈಗೂ ನಾನು ಅವಕಾಶ ಸಿಕ್ಕರೆ ಅವ್ರ ತಂದೆಯವರೆಲ್ಲ ನಮಗೆ ಆದರ್ಶ, ಸಂಘ ಪರಿವಾರದಾಗಿಂತ ಬಂದವರು, ಅವಕಾಶ ಸಿಕ್ಕರೆ ನಾನು ವೈಯಕ್ತಿಕವಾಗಿ Jagadish Shettar ನ ಭೇಟಿಯಾಗಿ ಮಾತಾಡ್ತೀನಿ, ಬಂದ್ರೆ
ನೋಡ್ರಿ, ಇನ್ನೂವರೆಗೆ ಭೇಟಿನೂ ಆಗಿಲ್ಲ, ಭೇಟಿ ಆಗುವಂಥದ್ದು ಅವಶ್ಯಕತೆನೂ ಇಲ್ಲ. ಏನು ಅಪಮಾನ ಮಾಡಿ ಈಗ ಹೇಳಿದ್ರು ಒಂದು ಸಣ್ಣ MLA ticket ಅಂತ ಹೇಳಿದ್ರು, ಅದೇ ಒಂದು ಸಣ್ಣ MLA ticket ಕೊಡ್ಸ್ಲಿಕ್ಕೆ ಆಗಿಲ್ಲಲ್ಲ ನಿಮಗೆ.
ಅವ್ರಿಗೂ ಸಿಗಲಿ.
ಅವ್ರು ಅಲ್ಲ, ಅವ್ರಿಗೆ ಸಿಕ್ಕಿಲ್ಲ. ಹೆಂಗ್ ಮಾತಾಡ್ತಾರೆ ಒಂದು ಸಣ್ಣ MLA ಟಿಕೆಟ್ಗಾಗಿ. ಹೌದಪ್ಪ, ಅವನು ಒಂದು ಸಣ್ಣ MLA ticket ಒಬ್ಬ ಹಿರಿಯರು ಕೊಡ್ಲಿಕ್ಕೆ ಆಗಿ ಸಾಕ್ಲಿಲ್ಲ ನಿಮ್ಗೆ. ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿ ಕಟ್ಟಿದ್ರು, ಮಾಡಿದ್ರು, ಜನಸಂಘದಿದ್ರು ಎಲ್ಲ ಹೇಳ್ತಾರೆ. ಅಂತ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ರಿಮಾರ್ಕ್ಸ್ ಇಲ್ಲದಂತ, ಒಂದು ಬ್ಲ್ಯಾಕ್ ಸ್ಪಾಟ್ ಇಲ್ಲದಂತ ವ್ಯಕ್ತಿಗೆ ನೀವು ಟಿಕೆಟ್ ಡಿನೈ ಮಾಡ್ತೀರಿ ಯಾವುದೋ ಒಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ. ಆ ಅಪಮಾನ ಹೇಗೆ ಸಹಿಸಬೇಕು? ಆ ಪ್ರೊಟೆಸ್ಟ್ ಮಾಡಿ ಹೊರಗೆ ಬಂದಿದ್ದೆ ನಾನು. ಈ ಅಪಮಾನ ಏನ್ ಮಾಡಿದ್ರಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರಲ್ಲ, ಅದಕ್ಕೆ ಪ್ರೊಟೆಸ್ಟ್ ಮಾಡಿ ನಾ ಹೊರಗೆ ಬಂದಿದ್ದೇನೆ. ಇದನ್ನ ಅರ್ಥ ಮಾಡ್ಕೋಬೇಕು ಈಶ್ವರಪ್ಪನವರು. ಇವತ್ತಿನ ನಾಳೆ ಅವ್ರಿಗೆ ಏನಾದ್ರು ಧಕ್ಕೆ ಆದ್ರೆ ಅವಾಗ ಗೊತ್ತಾಗ್ತದೆ ಅವ್ರಿಗೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಹೇಳ್ಬೋದು, ಎಲ್ಲ ಪ್ರಿನ್ಸಿಪಲ್ಲು, ಅಜೆಂಡಾ, ಸಿದ್ಧಾಂತ ಎಲ್ಲ ಹೇಳ್ಬೋದು. ಆದ್ರೆ ಆ ಸಿದ್ಧಾಂತ ನಂಬಿಕೆ ಇದ್ದಂಥ ವ್ಯಕ್ತಿಗಳನ್ನೇ ಎಲ್ಲಿ 80 ಕ್ರಿಮಿನಲ್ ಕೇಸ್ ಇದ್ದಂಥ ರೌಡಿ ಶೀಟನ್ನು ಟಿಕೆಟ್ ಕೊಡ್ತಾರೆ. ಅಲ್ಲಿ ಎಲ್ಲಿ ನಮ್ಮ ಖರ್ಗೆ ಅವರ ವಿರುದ್ಧ, ಪ್ರಿಯಾಂಕ ಖರ್ಗೆ ವಿರುದ್ಧ ಇವತ್ತು ಕೇಸ್ ನಡೀತಾ ಇದೆ ಅವನ ಮೇಲೆ, ಅಂಥವ್ರಿಗೆ ಕೊಡ್ತಾರೆ ಟಿಕೆಟ್.
ಕಲಬುರಗಿ
ಬೇರೆ ಪಾರ್ಟಿಯಿಂದ ಬಂದಂಥವ್ರಿಗೆ ಮಣಿ ಹಾಕಿ ಟಿಕೆಟ್ ಕೊಡ್ತಾರೆ. ಆದ್ರೆ ಪಾರ್ಟಿ ಕಟ್ಟಿದಂತ ಅವರೇ ಹೇಳ್ತಾರೆ ಈಶ್ವರಪ್ಪ, ಪಾರ್ಟಿ ಕಟ್ಟಿದಂತ ವ್ಯಕ್ತಿ ಅವ್ರ ತಂದೆಯವ್ರ ಕಾಲದಿಂದ, ಜನಸಂಘ ಕಾಲದಿಂದ ಪಾರ್ಟಿ ಕಟ್ಟಿದ್ದಾರೆ ಎಲ್ಲ ಹೇಳಿದಂಥವ್ರು ಒಂದು ಸಣ್ಣ MLA ticket ಕೊಡ್ಸ್ಲಿಕ್ಕೆ ಆಗಿಲ್ಲಲ್ರಿ ಈಶ್ವರಪ್ಪನವ್ರೆ.
ಆದರ್ಶ.
ಮತ್ತೆ ಯಾಕೆ ಇವೆಲ್ಲ ಯಾಕೆ ಬೇಕು? ಪ್ರಿನ್ಸಿಪಲ್ ಮಾತಾಡೋದು. ಅವತ್ತು ಅಡ್ವಾಣಿ, ವಾಜಪೇಯಿ ಅವತ್ತೇನು ಬಿಜೆಪಿ ಇತ್ತಲ್ಲ, ಅದು ಉಳಿದಿಲ್ಲ ಈಗ ಬಿಜೆಪಿ. ಅವತ್ತೇನು ಭ್ರಷ್ಟಾಚಾರ ರಹಿತವಾದಂತಹ ವ್ಯವಸ್ಥೆ ಬಿಜೆಪಿ ಒಳಗಿತ್ತು, ಅದು ಉಳಿದಿಲ್ಲ ಇವತ್ತು. ಅದ್ರ ಬಗ್ಗೆ ಆ ಸಿದ್ಧಾಂತ ಪ್ರಿನ್ಸಿಪಲ್ ಮಾತಾಡೋದು ಬಿಟ್ಟು ಬಿಡ್ರಿ ಅಂತ ಹೇಳ್ತೀನಿ ನಾನು ಈಶ್ವರಪ್ಪನವರು.